ನಮಸ್ಕಾರ ವೀಕ್ಷಕರಿಗೆ. ಸೊ ಇವತ್ತಿನ ನಾನು ಮಾಡ್ತಾ ಇರುವಂಥ ವಿಡಿಯೋ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಇದ್ರ ಡೀಟೇಲ್ ಹೇಳೋದಾದ್ರೆ ನೋಡಿ, ಒಟ್ಟು ಹನ್ನೊಂದು ಎಕರೆ ಕಾಫಿ ತೋಟ, ಹನ್ನೊಂದು ಎಕರೆ ಗುಡ್ ಕಂಡೀಷನ್ ಕಾಫಿ ತೋಟ, ಪ್ಲಸ್ ಇದರಲ್ಲಿ ಅಡಿಕೆ ಕೂಡ ಇದೆ. ನನ್ನ ಹಿಂಭಾಗದಲ್ಲಿ ಏನು ನೀವು ನೋಡ್ತಾ ಇದ್ದೀರಿ, ಇದೊಂದು ಹಳೆಯ ಕಾಲದ ಬಂಗಲೆ, ಸಾಧಾರಣ ಒಂದು ಎಂಬತ್ತು ವರ್ಷದ ಹಳೆಯ ಕಾಲದ ಬಂಗಲೆ, ತುಂಬಾ ಸುಸ್ಥಿತಿಯಾಗಿ ನೀಟಾಗಿರುವಂತ ಮನೆ. ಎರಡು ಗೋಡೌನ್ ಇದೆ. ಈ ಕಾಫಿ ಅಥವಾ ಅಡಿಕೆನ ಸ್ಟಾಕ್ ಮಾಡಲಿಕ್ಕೆ ಬಳಸ್ಕೊಳ್ಬಹುದಾಗಿದೆ, ಅಥವಾ ಕೃಷಿ ಯಂತ್ರೋಪಕರಣಗಳನ್ನ ಬಳಸ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಆಮೇಲೆ ಈ ರೀತಿಯ ದೊಡ್ಡದಾದಂಥ ಒಂದು ಕಣ, ಮನೆಯ ಎದುರು ಭಾಗದಲ್ಲೇ ಒಂದು ಕಣ ಇದೆ. ಇದು ಮನೆಯ ಮುಂಭಾಗದಲ್ಲಿ ಈ ರೀತಿ ಜಾಗ ಇದ್ರೆ ಇದು ಹಸುಗಳನ್ನ ಕಟ್ಟಲಿಕ್ಕೆ ಕೊಟ್ಟಿಗೆ ಅಂತ ನಾನು ಹೇಳಿದ್ನಲ್ಲ, ಈ ರೀತಿ ಅಚ್ಚುಕಟ್ಟಾಗಿ ನೀರಿನ ಹಸುಗಳನ್ನ ತೊಳೆದರೆ ನೀರೆಲ್ಲ ಹೋಗ್ಲಿಕ್ಕೆ ಅಂತ ತುಂಬಾ ನೀಟಾಗಿ ಮಾಡ್ಕೊಂಡಿದ್ದಾರೆ. ಮೇಲೆ ಈ ರೀತಿ ಪೈಪ್ಗಳನ್ನೆಲ್ಲ ಜೋಡಿಸ್ಲಿಕ್ಕೆ ಹಳೆ ಸಾಂಪ್ರದಾಯಿಕ ಮನೆಗಳನ್ನ ಈ ರೀತಿ ನೀವು ನೋಡ್ಬೋದು ಮಲೆನಾಡಿನಲ್ಲಿ. ಹಳೆಯ ಫ್ಯಾಷನ್ಗಳೀಗ ಮತ್ತೆ ರೀಕಾಲ್ ಮಾಡ್ತಾ ಇದ್ದಾರೆ ಎಲ್ಲರೂ. ನೋಡಿ, ಹಸುಗಳನ್ನ ಕಟ್ಟಿ ಆ ಹಸು ಹಾಲನ್ನೇ ಕುಡಿಬೇಕು ಅನ್ನುವಂತ ಒಂದು ಮನಸ್ಥಿತಿ ಮತ್ತೆ ಜನಕ್ಕೆ ಬರ್ತಾ ಇದೆ. ಹಳ್ಳಿ ಮನೆ, ಹಳ್ಳಿ ಜೀವನ ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷದ ಹಿಂದೆ ಹೋಗ್ತಾ ಇತ್ತು. ಅದ್ರ ಬಗ್ಗೆ ಜನ ಆಸಕ್ತಿ ಕಳ್ಕೊಂಡಿದ್ರು. ಈಗ ಮತ್ತೆ ಅದೇ ರೀಕಾಲ್ ಆಗ್ತಾ ಇದೆ. ನೋಡಿ, ಈ ರೀತಿ ಕೊಟ್ಟಿಗೆ ಅದಕ್ಕೆ ಬಳಸ್ಕೊಳ್ಬಹುದು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹಸು ಕಟ್ಟುವಂತ ಜಾಗ ಇದು.
ತೋಟ ಮನೆ ತೊಗೊಂಡ್ರೆ ಟಿಲ್ಲರ್ ಫ್ರೀ. ಗೊತ್ತಿಲ್ಲ, ನಿಲ್ಲಿಸಿತ್ತು ಹೇಳಿದೆ.
ಇದೊಂದು ಸೇಫ್ ಗೋಡೌನು. ಸೇಫ್ ಗೋಡೌನ್ ಅಂದ್ರೆ ಸೊ ನೋಡಿ, ನೀವು ಯಾವುದೇ ಇಲಿ ಅಥವಾ ಹೆಗ್ಗಣಗಳ ಕಾಟ ಬರದೇ ಇದ್ದ ಹಾಗೆ ಎಲ್ಲ ಕಡೆ ಕ್ಲೋಸ್ ಆಗಿರುವಂತ ಗೋಡೌನ್. ಕಾಫಿ ಅಡಿಕೆ ಸಂಗ್ರಹಣೆ ಮಾಡಲಿಕ್ಕೆ ಇದೊಂದು ಹಳೆಯ ಕಾಲದ ಬೀಗ ಇದೆ. ಈ ಜಾಗಗಳನ್ನೆಲ್ಲ ಕೃಷಿ ಬಳಕೆಗೆ ಯೂಸ್ ಮಾಡುವಂತ ಎಕ್ವಿಪ್ಮೆಂಟ್ಸ್ಗಳನ್ನ ಇಟ್ಕೊಳ್ಳಿಕ್ಕೆ ಬಳಸ್ಕೊಳ್ಬಹುದು. ಇದು ಮನೆಯ ಜಗಲಿ, ಒಂದು ಅಂಡರ್ಗ್ರೌಂಡ್ ಟ್ಯಾಂಕ್ ಇದೆ. ಮನೆಯ ಜಗಲಿ ತುಂಬಾ ನೀಟಾಗಿ ಇಟ್ಕೊಂಡಿರುವಂತ ಮನೆ, ಹಳೆಯ ಕಾಲದ ಹಂಚಿನ ಮನೆ.
ಮನೆ ಮುಂಭಾಗದಲ್ಲಿ ನಿಂತು ನೋಡಿದ್ರೆ ಈ ರೀತಿಯ ಒಂದು ನೋಟ ಸಿಗುತ್ತೆ. ಈ ಮನೆಯ ಸೇಫ್ಟಿಗೆ ಈ ರೀತಿಯ ಗ್ರಿಲ್ಗಳನ್ನೆಲ್ಲ ಮಾಡಿದ್ದಾರೆ. ಹಳ್ಳಿ ಮನೇಲಿ ಒಬ್ಬರೇ ಹೇಗಿರೋದು ಅನ್ನೋ ಭಯ ಏನ್ ಬೇಡ, ಗಟ್ಟುಮುಟ್ಟಾದ ಮನೆ. ಈ ಹಳೆ ಕಾಲದ ರೂಫಿಂಗ್ಸ್ ನೀವು ನೋಡೋದಾದ್ರೆ ಎಲ್ಲ ಹಳೆಯ ಮರ. ನಾನು ನನ್ನ ಹೆಬ್ಬಲ್ಸಿನ ಮರ ಅಂತ ಕಾಣುತ್ತೆ, ತುಂಬಾ ಗಟ್ಟಿಯಾಗಿದೆ ನೋಡಿ, ಎಷ್ಟು ಅಗಲ ಇದೆ ಅಂತ ನೋಡಬಹುದು. ಸಾಧಾರಣ ನನ್ನ ಕೈಯಷ್ಟು ಅಗಲ ಇದೆ. ಇದು ಉಪ್ಪರಿಗೆಯಲ್ಲಿ ಇರುವ ರೂಮ್ಗಳು.
ವೀಕ್ಷಕರೇ, ಇಷ್ಟೊತ್ತು ಮನೆ ನೋಡಿದ್ವಿ, ಹಾಗೆಯೇ ಕಾಫಿ ಡ್ರೈಯಿಂಗ್ ಯಾರ್ಡು ಇದನ್ನೆಲ್ಲ ನೋಡಿದ್ವಿ. ಕೊಟ್ಟಿಗೆಗಳಿದ್ದಾವೆ, ಗೋಡೌನ್ಗಳಿದ್ದಾವೆ, ಎಲ್ಲ ರೀತಿಯ ಸೌಕರ್ಯಗಳು ಮನೆಯಲ್ಲಿ ಇದೆ. ನೀವು ತಗೊಂಡು ಪರ್ಚೇಸ್ ಮಾಡಿದ್ಮೇಲೆ ಯಾವುದೇ ರೀತಿ ರಿಪೇರಿ ಮಾಡುವಂಥ ಕೆಲಸ ಈ ಮನೆಯಲ್ಲಿಲ್ಲ. ಬಾತ್ರೂಮ್, ಟಾಯ್ಲೆಟ್ಗಳು ಎಲ್ಲ ರೀತಿಯಲ್ಲೂ ಅಚ್ಚುಕಟ್ಟಾಗಿದ್ದಾವೆ. ಸೊ ಈಗ ನೆಕ್ಸ್ಟು ನಾವು ವೀಡಿಯೋದಲ್ಲಿ ಮುಂದೆ ನೋಡ್ತಾ ಬರುವಂಥದ್ದು ತೋಟ. ಹನ್ನೊಂದು ಎಕರೆ ಇಪ್ಪತ್ತು ಗುಂಟೆ ಏನಂತ ನಾನು ಹೇಳಿದೆ, ಹನ್ನೊಂದುವರೆ ಎಕರೆ ರೆಕಾರ್ಡೆಡ್ ಜಾಗ ಅಂತ ಹೇಳಿ ಅಷ್ಟೇ ಬರುತ್ತೆ, ಹೆಚ್ಚುವರಿ ಜಾಗ ಇಲ್ಲ. ಈಗ ವಿಡಿಯೋದಲ್ಲಿ ನೋಡ್ತಾ ಇರೋದು ಒಂದು ಎಕರೆ ಇಪ್ಪತ್ತು ಗುಂಟೆ ಮನೆಯ ಪಕ್ಕದಲ್ಲಿರುವಂಥ ತೋಟ. ಮನೆಯ ಪಕ್ಕದಲ್ಲಿ ಅಂದರೆ ಇಮಿಡಿಯೇಟು ಪಕ್ಕದಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಅಡಿಕೆ ತೋಟ ಇದೆ. ಜಮೀನಿನ ಮಾಲೀಕರು ಹೇಳಿರುವಂಥದ್ದು ಒಂದು ಟನ್ನು pepper ವಾರ್ಷಿಕವಾಗಿ ಇವರಿಗೆ ಸಿಗ್ತಾ ಇದೆ. ಹಾಗೆಯೇ ಒಂದು ಐದರಿಂದ ಹತ್ತು ಸಾವಿರ, ಡಿಪೆಂಡ್ಸ್ ಆನ್ ಸೀಸನ್ನು, ಐದರಿಂದ ಹತ್ತು ಸಾವಿರ ತೆಂಗಿನಕಾಯಿ ಸಿಕ್ಕಿದ್ರೆ ಇನ್ನು ಒಂದು ಟನ್ನು ಅಡಿಕೆ ರಾಶಿ ಇಡಿ ಡ್ರೈ. ಇದು ಇವರ ಕ್ರಾಪ್ ಡೀಟೇಲು. ಸಾರಿ, ಕಾಫಿ ಒಂದು ಹೇಳಲಿಕ್ಕೆ ಮರೆತೆ, ಇನ್ನೂರೈವತ್ತು ಚೀಲ ಕಾಫಿ ಅಪ್ರಾಕ್ಸಿಮೇಟ್ ಬರ್ತಾ ಇದೆ. ಇನ್ನು ತೋಟದಲ್ಲಿ ಎಲ್ಲ ವ್ಯವಸ್ಥೆಗಳು, ನೀರಿನ ವ್ಯವಸ್ಥೆ ಆಗಿರ್ಬೋದು ಅಥವಾ ತೋಟದ ಒಳಗಡೆ ಓಡಾಡುವಂಥ ದಾರಿ ಎಲ್ಲ ವ್ಯವಸ್ಥಿತವಾಗಿ ಚೆನ್ನಾಗಿದೆ. ಈ ಭಾಗ ಒಂದು ಎಕರೆ ಇಪ್ಪತ್ತು ಗುಂಟೆ ಏನು ಹೇಳಿದೆ ನಾನು, ಈ ಭಾಗ ಮನೆಯ ಪಕ್ಕದಲ್ಲಿದೆ ಅಂತ ಹೇಳಿದೆ. ಸೊ ಇಲ್ಲಿ ನೀರಿನ ವ್ಯವಸ್ಥೆಗೆ ಒಂದು ಹಳೆಯ ಕಾಲುವೆ, ಆ ಕಾಲುವೆಯಿಂದ ಕೂಡ ನೀರು ಹಾಯಿ ನೀರು ಮೂಲಕ ಮಾಡ್ಕೊಳ್ಬೋದು. ಸ್ವಲ್ಪ ಇಳಿಜಾರಿನ ಜಾಗ, ತುಂಬ ಏನಲ್ಲ, ಮ್ಯಾನೇಜ್ ಮಾಡ್ಬೋದು ತೋಟ. ಭಾಳ ಇಳಿಜಾರಿನ ಜಾಗ ಆದರೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಕಾಫಿ ಕೊಯ್ಲು ಮಾಡಲಿಕ್ಕೆ ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಇದು ಲೆವೆಲ್ಲಿರೋ ಜಾಗ. ಸೊ ಇದಿಷ್ಟು ಮನೆಯ ಹತ್ತಿರದ ಜಾಗ ನೋಡಿದ್ರೆ ನೀವು ಹಳೆಯ ಕಾಲದ ವಾಡೆ ಮನೆ ಅಂತ ಹೇಳ್ತಿದ್ರು. ಉತ್ತರ ಕರ್ನಾಟಕ ಭಾಗದಲ್ಲಿ ವಾಡೆ ಮನೆ ಅಂತ ಕೇಳಿ ನೀವು ಧಾರಾವಾಹಿಗಳಲ್ಲಿ ಅಥವಾ ಟಿ ವಿ ಶೋಗಳಲ್ಲಿ ನೋಡಿರ್ಬೋದು. ಅದೇ ರೀತಿಯ ಬಹಳ ದೊಡ್ಡದಾದ ಮನೆ. ಇನ್ನು ಉಳಿದಂತೆ ಹತ್ತು ಎಕರೆ ಮಿಶ್ರ ಬೆಳೆಯ ತೋಟ, ಕಾಫಿ, ಅಡಿಕೆ ಪ್ಲಸ್ ಮೆಣಸಿರುವಂಥ ತೋಟ ನೀವೀಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಇದು ಕೂಡ ಲೆವೆಲ್ ಆಗಿರುವಂಥ ಜಾಗ, ಯಾವುದೇ ಏರು ತಗ್ಗುಗಳಿಲ್ಲದಂಥ ಜಾಗ. ನಾನು ವಿಡಿಯೋ ತಗೊಂಡು ಸಾಧಾರಣ ಒಂದು ತಿಂಗಳ ಮೇಲಾಗಿದೆ. ಹಾಗಾಗಿ ಆಗ ತಾನೇ ಬ್ಲಾಸಮ್ ಆಗಿತ್ತು ಕಾಫಿ ಹೂ, ಕಾಫಿ ಹೂಗಳು ಬಂದಿದ್ವು. ಹೆಚ್ಚು ಕಮ್ಮಿ ನವೆಂಬರ್ ಡಿಸೆಂಬರ್ ಟೈಮಿನಲ್ಲಿ ಕಾಫಿ ಹಣ್ಣೆಲ್ಲ ಕುಯ್ದಾಗುತ್ತೆ. ಕುಯ್ದಾದಮೇಲೆ ನೀರು ಕಟ್ಟಿದ್ರೆ ಈ ರೀತಿ ಹೂವಾಗುತ್ತೆ. ಅದೇ ಟೈಮಿಗೆ ಮೆಣಸು ಕೂಡ ಕಟಾವಿಗೆ ಬರುತ್ತೆ. ಇನ್ನು ಹೇಳಲೇಬೇಕಾದಂಥ ಇನ್ನೊಂದು ವಿಚಾರ, ನಾಗನ ಸನ್ನಿಧಿ ಇದೆ ಜಮೀನಿನಲ್ಲಿ. ಜಮೀನಿನ ರಕ್ಷೆಗೆ ಭಾಳ ಹಳೆ ಕಾಲದಿಂದ ಈ ದೇವರಿಗೆ ಪೂಜೆ ಮಾಡ್ಕೊಂಡ್ಬಂದಿದ್ದಾರೆ. ಮುಂದೆ ಜಮೀನು ಪರ್ಚೇಸ್ ಮಾಡುವಂಥವ್ರು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ತುಂಬ ಉತ್ತಮ. ಅದು ಬಿಟ್ಟು ಜಮೀನಿನ ಬೇರೆ ಎಲ್ಲ ಡೀಟೇಲ್ನ ನಾನು ಕೊಟ್ಟಿದ್ದೀನಿ ಅನಿಸುತ್ತೆ. ಎಲ್ಲ ರೀತಿಯಲ್ಲೂ ರೆಡಿ ಇರುವಂಥ ತೋಟ. ನಾನು ಏನು ನಾಗನ ಸನ್ನಿಧಿ ಅಂತ ಹೇಳಿದೆ, ಇದೇ ಸಣ್ಣದಾಗಿ ಒಂದು ಗುಡಿ ಕಟ್ಕೊಂಡಿದ್ದಾರೆ. ಇದಕ್ಕೆ ಪೂಜೆ ಪೂಜೆ ಒಂದು ಮಾಡಬೇಕಾಗುತ್ತೆ. ಇಲ್ಲಿಂದ ಒಂದು ನಮಸ್ಕಾರ ಮಾಡಿಬಿಡಿ. ಓವರಾಲ್ ಆಗಿ ನೀರಾವರಿ ಜಮೀನು, ಬೇಕಾದಷ್ಟು ನೀರಿದೆ, ಎಲ್ಲ ಕಡೆ ಪೈಪ್ಲೈನ್ ವ್ಯವಸ್ಥೆ ಇದೆ, ಕೆರೆ ಇದೆ, ದೊಡ್ಡದಾದ ಒಂದು ಕೆರೆ ಇದೆ, ಬೋರ್ವೆಲ್ ಇದೆ. ಒಂದು ಜಮೀನಿಗೆ ಅಥವಾ ಒಂದು ಕಾಫಿ ಎಸ್ಟೇಟಿಗೆ ಏನು ಬೇಕು ಅದೆಲ್ಲ ವ್ಯವಸ್ಥೆಗಳಿದ್ದಾವೆ. ತೆಂಗಿನ ಮರಗಳು ನಾನು ಹೇಳಿದ್ನಲ್ಲ, ಒಂದು ಐದರಿಂದ ಹತ್ತು ಸಾವಿರ ತೆಂಗು ವಾರ್ಷಿಕವಾಗಿ ಬರುತ್ತೆ ಅಂತ ತೆಂಗಿನ ಮರಗಳು ಕಾಣ್ಬೋದು. ಕಾಫಿ ತೋಟದ ಆ ಕಡೆ ಈ ಕಡೆ, ದಾರಿ ಮಧ್ಯದಲ್ಲಿ, ದಾರಿ ಆ ಕಡೆ ಈ ಕಡೆ ಎಲ್ಲ ಕಾಫಿ ತೆಂಗಿನ ಮರಗಳಿದ್ದಾವೆ. ಎಲ್ಲ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಕಾಫಿ ತೋಟದ ರೇಟ್ಗಳು ಜಾಸ್ತಿ ಆಗಿದ್ದಾವೆ ಅಂತ. ಇದರದ್ದು ಕೂಡ ಸ್ವಲ್ಪ ಫ್ಯಾನ್ಸಿ ರೇಟ್ ಅಂತ ನೀವು ಅಂದ್ಕೊಂಡ್ರು ಎಕರೆಗೆ ನಲವತ್ತು ಲಕ್ಷ ರೂಪಾಯಿ ಅವರು ಡಿಮ್ಯಾಂಡ್ ಇದೆ. ಒಂದು ಎಕರೆಗೆ ನಲವತ್ತು ಲಕ್ಷ ರೂಪಾಯಿ, ಮೂವತ್ತರಿಂದ ಮೂವತ್ತೈದಂತೂ ನಡೀತಾ ಇದೆ. ಇದಕ್ಕೆ ನಲವತ್ತು ಲಕ್ಷ ಕೇಳ್ತಾ ಇದ್ದಾರೆ.
ಎಲ್ಲ ವ್ಯವಸ್ಥೆ ಇರುವಂಥ ಜಾಗ, ನೀವು ಹೊಸದಾಗಿ ಮಾಡುವಂಥದ್ದು ಏನಿಲ್ಲ. ಮನೆ ಕಟ್ಟಬೇಕು ಅಂತ ಎಲ್ಲ ಮನೆ ಇದೆ, ಡ್ರೈಯಿಂಗ್ ಯಾರ್ಡ್ ಮಾಡಬೇಕು ಅಂತ ಎಲ್ಲ ಡ್ರೈಯಿಂಗ್ ಯಾರ್ಡ್ ಇದೆ. ತೋಟದಲ್ಲಿ ಎಲ್ಲ ಗಿಡಗಳು ಕೊಟ್ಟಿದ್ದಾರೆ, ಫಸಲು ಬರ್ತಾ ಇದೆ, ಓಡಾಡಲಿಕ್ಕೆ ರಸ್ತೆ ಚೆನ್ನಾಗಿದೆ. ಮೇಯ್ನ್ ಹೈವೇಯಿಂದ ನಿಮಗೆ, ಹೈವೇ ಅಂದರೆ district major road, Koppa Jaipur main ರೋಡಿಂದ ಸುಮಾರು ಒಂದೂವರೆ ಕಿಲೋಮೀಟ್ರು ಬರಬೇಕು. ಅದರಲ್ಲಿ ಅರ್ಧ ದಾರಿ ನಿಮಗೆ ಕಾಂಕ್ರೀಟ್ ರೋಡ್ ಆದರೆ ಇನ್ನೊಂದು ಅರ್ಧ ದಾರಿ ಮಣ್ಣು ರಸ್ತೆ ಇದೆ. ಇದಿಷ್ಟು ಈ ಜಮೀನಿನ ಮಾಹಿತಿ. ಫುಲ್ ಮಾಹಿತಿ ಇದರಲ್ಲೇ ಕೊಟ್ಟಿದ್ದೀನಿ. ಇನ್ನು ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ವಾಟ್ಸಪ್ಪಿಗೆ ನೀವು ಮೆಸೇಜ್ ಹಾಕ್ಬೋದು. ಒಂದು ವೇಳೆ ಕಾಲ್ ಕನೆಕ್ಟ್ ಆಗಲಿಲ್ಲ ಅಂತಂದರೆ, ಇಲ್ಲ ಕಾಲ್ ಮಾಡಿದ್ರೆ ತುಂಬ ಉತ್ತಮ. ನಾನು ಈ ವಿಡಿಯೋದಲ್ಲಿ ಕೆರೆ ತೋರಿಸಿಲ್ಲ, ಇವತ್ತು ವಿಡಿಯೋ ಮಾಡಲಿಕ್ಕಾಗಿಲ್ಲ. ಇನ್ನೊಮ್ಮೆ ಆ ಕಡೆ ಹೋದಾಗ ಒಂದು ಇನ್ನೊಂದು ಸಣ್ಣ ಶಾರ್ಟ್ ವಿಡಿಯೋ ಮಾಡಿ ಹಾಕಿರ್ತೀನಿ. ಯಾರಾದರೂ ಆಸಕ್ತರು ಕೊಳ್ಳುವವರಿದ್ದರೆ ದಯವಿಟ್ಟು ಬಂದು ನೋಡಿ. ಜಾಗ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ನಿಮಗೆ. ಇನ್ನು ಹೆಚ್ಚಿನ ಮಾಹಿತಿಗೆ ಫೋನ್ ಮಾಡಿ. ಜನರಲ್ ಪ್ರಾಪರ್ಟಿ ಪಕ್ಕಾ ಪೋಡಿಯಾಗಿದೆ. ಸ್ವಲ್ಪ ದೊಡ್ಡ ವಿಡಿಯೋ, ಹತ್ತರಿಂದ ಹನ್ನೊಂದು ನಿಮಿಷದ ವಿಡಿಯೋ. ಇಲ್ಲಿವರೆಗೂ ನನ್ನ ಜೊತೆ ಇದ್ದಿದ್ದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನನ್ನ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ತೋಟ ಕೊಳ್ಳುವಂಥವ್ರಿದ್ದರೆ ಅವರಿಗೆ ವಿಚಾರನ ತಿಳಿಸಿ. Thank you for watching friends. Thank you.